ಮಂಗಳ ಮೂರ್ತಿ ಗಣಪತಿ. ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿವಿನಾಯಕಂ. ಸಿದ್ಧಿವಿನಾಯಕ ಗಣಪತಿಗೆ ಮಂಗಳಮೂರ್ತಿ ಎಂಬ ಹೆಸರು ಬರುವುದರ ಹಿಂದೆ ಪೌರಾಣಿಕ ಕಥೆಯಿದೆ. ಪುರಾಣ ಕಾಲದಲ್ಲಿ ಮಹರ್ಷಿ ಭಾರದ್ವಾಜ ಋಷಿಗಳು ನರ್ಮದಾ ನದಿ ತೀರದ ಹತ್ತಿರ ಪರ್ಣಕುಟೀರ ನಿರ್ಮಿಸಿಕೊಂಡು ತಪಶ್ಚರ್ಯೆಯಲ್ಲಿ ನಿರತರಾಗಿದ್ದರು. ಒಂದು ಮುಂಜಾನೆ ಸ್ನಾನಕ್ಕೆಂದು ನದಿ ತೀರಕ್ಕೆ ಬಂದರು. ಅಲ್ಲಿ ದೇವಲೋಕದ ಅಪ್ಸರೆಯೊಬ್ಬಳು ಮೈ ಮರೆತು ಜಲಕ್ರೀಡೆಯಾಡುತ್ತಿದ್ದಳು. ಆಕೆಯ ಸೌಂದರ್ಯವನ್ನು ನೋಡಿದ ಭಾರದ್ವಾಜ ಮಹರ್ಷಿಗಳ ಮನಸ್ಸು ವಿಚಲಿತಗೊಂಡ ಪರಿಣಾಮ ಸ್ಖಲನವಾಗಿ ಒಂದು ಮಗು ಜನಿಸಿತು. ಇದಾವುದೂ ಅರಿಯದ ಭಾರದ್ವಾಜರು ಪರ್ಣಕುಟೀರಕ್ಕೆ ಬಂದು ತಪಸ್ಸಿನಲ್ಲಿ ನಿರತರಾದರು. ಆಗ ತಾನೇ ಜನಿಸಿದ ಮಗು ದಾಳಿಂಬೆಯಂಥ ಕಡುಗೆಂಪು ಬಣ್ಣದಿಂದ ಕಣ್ಣು ಕೋರೈಸುವಂತೆ ಮಿಂಚುತ್ತಿತ್ತು. ಭೂತಾಯಿಗೆ ಮಗುವನ್ನು ನೋಡಿ ಮಾತೃವಾತ್ಸಲ್ಯ ಉಕ್ಕಿತು. ಆಕೆ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಲಾಲಿಸಿ ಪಾಲಿಸಿ 7 ವರ್ಷಗಳು ಅಕ್ಕರೆಯಿಂದ ಬೆಳೆಸಿದಳು. ಮಗುವಿಗೆ ತಿಳುವಳಿಕೆ ಬಂದಿತು. ಅದರ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವವಾಯಿತು. ತನಗೆ ಹುಟ್ಟಿದ ಪ್ರಶ್ನೆಗಳನ್ನು ತನ್ನ ತಾಯಿ ಭೂದೇವಿಯ ಹತ್ತಿರ ಕೇಳಿತು. ಅಮ್ಮ, ನನ್ನ ಮೈಬಣ್ಣವೇಕೆ ಕೆಂಪಾಗಿದೆ? ನನ್ನ ತಂದೆ ಯಾರು? ಇದುವರೆಗೂ ಯಾಕೆ ಬಂದಿಲ್ಲ? ತಪಸ್ಸಿನಲ್ಲಿ ನಿರತರಾಗಿದ್ದಾರೋ ಅಥವಾ ದೇಶ ಪರ್ಯಟನೆ ಮಾಡುತ್ತಿರುವರೋ ಎಂದೆಲ್ಲ ಪ್ರಶ್ನೆ ಕೇಳಿತು. ಭೂದೇವಿ ಹಿಂದೆ ನಡೆದ ಘಟನೆಯನ್ನು ಮಗುವಿಗೆ ಹೇಳಿದಳು. ಇದನ್ನು ಕೇಳಿದ ಮಗು ತಂದೆಯನ್ನು ನನಗೆ ತೋರಿಸು ಎಂದನು. ಮಗುವನ್ನು ಕರೆದುಕೊಂಡು ಭಾರದ್ವಾಜರಲ್ಲಿಗೆ ಬಂದು ನಮಸ್ಕರಿಸಿ 7 ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ಅವರಿಗೆ ಹೇಳಿ ಆ ಸಂದರ್ಭದಲ್ಲಿ ಹುಟ್ಟಿದ ಮಗುವಿನ ಬಗ್ಗೆ ತಿಳಿಸಿ ಮಗುವನ್ನು ಮಹರ್ಷಿಗಳಿಗೆ ಒಪ್ಪಿಸಿದಳು. ವಿವರವನ್ನು ಕೇಳಿ ಮಹರ್ಷಿಗಳಿಗೆ ಎಲ್ಲವೂ ನೆನಪಾಯಿತು. ಅವರಿಗೆ ಭೂಮಿ ತಾಯಿ ಬೆಳೆಸಿದ ತಮ್ಮ ಮಗುವನ್ನು ನೋಡಿ ಬಹಳ ಸಂತೋಷವಾಯಿತು. ತಮ್ಮ ಮಗನಿಗೆ ಉಪನಯನ ಮಾಡಿ ವೇದಶಾಸ್ತ್ರಗಳನ್ನೆಲ್ಲ ಕಲಿಸಿದರು. ಬಹಳ ಮುಖ್ಯವಾಗಿ ಗಣಪತಿಯ ಮೂಲ ಮಂತ್ರ ಓಂ ಗಂ ಗಣಪತಿಯೇ ನಮಃ ಉಪದೇಶ ಮಾಡಿ ಪ್ರತಿನಿತ್ಯ ಗಣೇಶನನ್ನು ಆರಾಧಿಸುವಂತೆ ಹೇಳಿದರು.
ತಂದೆಯ ಉಪದೇಶದಂತೆ ಅವನು 1000 ವರ್ಷಗಳ ಕಾಲ ನಿಷ್ಠೆಯಿಂದ ಗಣಪತಿಯನ್ನು ಆರಾಧಿಸಿ ತಪಸ್ಸು ಮಾಡಿದನು. ಇವನ ತಪಸ್ಸಿಗೆ ಪ್ರಸನ್ನಗೊಂಡ ಗಣೇಶನು ಪ್ರಕಟಗೊಂಡು, ನಿನ್ನ ತಪಸ್ಸಿನಿಂದ ನಾನು ಸಂತೃಪ್ತನಾಗಿದ್ದೇನೆ, ನಿನಗೆ ಏನು ವರ ಬೇಕು ಕೇಳು ಎಂದನು. ವಿನಾಯಕ, ನಾನು ದೇವತೆಗಳೊಂದಿಗೆ ಅಮೃತಪಾನ ಮಾಡಬೇಕು ಮತ್ತು ನನಗೆ ನಿನ್ನ ದಿವ್ಯ ದರ್ಶನ ಕೊಟ್ಟ ಈ ದಿನ ಮಂಗಳಕರವಾದ್ದರಿಂದ ನನ್ನ ಹೆಸರು ಮಂಗಳನೆಂದು ಪ್ರಸಿದ್ಧಿಯಾಗಲಿ. ಈ ದಿನ ನಿನ್ನ ವ್ರತವನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೋ ಅವರಿಗೆ ಸಕಲ ಸನ್ಮಂಗಳವಾಗಲಿ ಎಂದು ವರ ಕೇಳಿದನು. ಸಂತೋಷಗೊಂಡ ಗಣಪತಿಯು ತಥಾಸ್ತು ಎಂದು ಹೇಳಿ, ಮುನಿಕುಮಾರ, ಇಂದಿನಿಂದ ನೀನು ದೇವತೆಗಳೊಂದಿಗೆ ಅಮೃತಪಾನ ಮಾಡು. ಭೂದೇವಿ ಪುತ್ರನಾದುದರಿಂದ ಭೌಮ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಗು. ಎಲ್ಲರಿಗೂ ಮಂಗಳವಾಗಲಿ ಎಂದು ಕೇಳಿದ ನೀನು ಸನ್ಮಾನವನ್ನು ಉಂಟು ಮಾಡುವ ಮಂಗಳಕರನೆಂದು ಹಾಗೂ ನಿನ್ನ ಮೈಬಣ್ಣ ಕೆಂಪಾಗಿ ಇರುವುದರಿಂದ ಅಂಗಾರಕನೆಂದು ಪ್ರಸಿದ್ಧಿಯಾಗು. ಕೃಷ್ಣ ಪಕ್ಷ ಚತುರ್ದಶಿ ಬರುವ ಮಂಗಳವಾರ ಅಂಗಾರಕ ಸಂಕಷ್ಟಿಯ ದಿನ ಶುದ್ಧವಾದ ಮನಸ್ಸಿನಿಂದ ನನ್ನ ವ್ರತ ಮಾಡಿದವರಿಗೆ 8 ವರ್ಷಗಳ ಕಾಲ ವ್ರತ ಮಾಡಿದ ಪುಣ್ಯ ದೊರೆಯಲಿ. ನೀನು ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ನಿರಂತರವಾಗಿ ಮಾಡಿದ ಕಾರಣ ಆವಂತಿ ರಾಜ್ಯಕ್ಕೆ ಮಹಾರಾಜನಾಗಿ ಸುದೀರ್ಘ ಕಾಲ ರಾಜ್ಯಭಾರ ಮಾಡಿ ಪ್ರಸಿದ್ಧಿಯಾಗು ಎಂದು ಗಣೇಶನು ವರ ಕೊಟ್ಟನು. ಈ ರೀತಿ ಗಣೇಶನಿಂದ ವರ ಪಡೆದ ಅಂಗಾರಕನೇ ಮಂಗಳ ಗ್ರಹನಾಗಿದ್ದಾನೆ. ಮುಂದೆ ಅಂಗಾರಕನು ದಿವ್ಯವಾದ ಗಣಪತಿ ದೇವಸ್ಥಾನವನ್ನು ಕಟ್ಟಿಸಿ ಮಂಗಳನು ಮಹಾಗಣಪತಿಯನ್ನು ಅಲ್ಲಿ ಪ್ರತಿಷ್ಠಾಪಿಸಿದನು. ಮಂಗಳನೇ ಸ್ಥಾಪಿಸಿದ ಮೂರ್ತಿಯಾದ್ದರಿಂದ ಮಂಗಳಮೂರ್ತಿ ಗಣಪತಿ ಎಂಬ ಹೆಸರು ಬಂದಿತು. ಆವಂತಿ ರಾಜ್ಯವನ್ನು ಬಹಳ ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ ನಂತರ ಭಗವಂತನು ಅಂತರಿಕ್ಷಕ್ಕೆ ಕರೆಸಿಕೊಂಡು ಮಂಗಳ ಗ್ರಹ ಸ್ಥಾನವನ್ನು ಕೊಟ್ಟನು. ಮಂಗಳನು ತಪಸ್ಸು ಮಾಡಿದ ಸ್ಥಳ ಚಿಂತಾಮಣಿ ಎಂದು ಉಲ್ಲೇಖವಾಗಿದೆ. ಇವಿಷ್ಟು ಇಂದಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಫಾಲೋ ಮಾಡಿ. ಮತ್ತೆ ಇನ್ನಷ್ಟು ಉತ್ತಮವಾದ ಮಾಹಿತಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.